ಸಂಚಿಕೆ 4. ದಶರಥನ ಪುತ್ರ ಕಾಮೇಷ್ಟಿಯಾಗ. ದಶರಥನಿಗೆ ಸಂತಾನ ಬೇಕಾಗಿದೆ. ಅದಕ್ಕಾಗಿ ಋಷ್ಯಶೃಂಗರು ಹೀಗೆ ಹೇಳಿದರು: ರಾಜನೇ, ಪುತ್ರಕಾಮೇಷ್ಟಿಯನ್ನು ನಾನೇ ಮಾಡಿಸುತ್ತೇನೆ. ನಿನಗೆ ವಂಶೋದ್ಧಾರಕರಾದ ನಾಲ್ವರು ಕುಮಾರರು ಹುಟ್ಟುವರು ಎಂದು ಹರಸಿದರು. ಅಥರ್ವಣ ವೇದೋಕ್ತವಾದ ಪುತ್ರಕಾಮೇಷ್ಟಿಯನ್ನು ದಶರಥ ರಾಜನಿಗೆ ಪುತ್ರ ಪ್ರಾಪ್ತಿಗಾಗಿ ಋಷ್ಯಶೃಂಗರು ಪ್ರಾರಂಭಿಸಿದರು. ಹೋಮ ಮಾಡುತ್ತಿರಲು ಆಯಾ ದೇವತೆಗಳು ತಾವೇ ಬಂದು ಯಜ್ಞೇಶ್ವರನ ಮೂಲಕ ತಮ್ಮ ತಮ್ಮ ಹವಿಸ್ಸನ್ನು ಸ್ವೀಕರಿಸಿದರು. ಆ ಯಾಗದ ಕಾಲದಲ್ಲಿ ಇತರರಿಗೆ ಕಾಣದೆ ನೆರೆದಿದ್ದ ದೇವತೆಗಳು ಲೋಕಕರ್ತನಾದ ಚತುರ್ಮುಖ ಬ್ರಹ್ಮನಿಗೆ ಹೇಳಿದರು: ಬ್ರಹ್ಮದೇವ, ನಿನ್ನ ವರಪ್ರಸಾದದಿಂದ ಕೊಬ್ಬಿರುವ ರಾವಣನೆಂಬ ರಾಕ್ಷಸನು ನಮ್ಮನ್ನು ಬಹಳವಾಗಿ ಪೀಡಿಸುತ್ತಿದ್ದಾನೆ. ನಾವು ಅವನನ್ನು ಶಿಕ್ಷಿಸಲು ಸಮರ್ಥರಾಗಿಲ್ಲ. ಅವನು ಕೊಡುವ ಕಿರುಕುಳಗಳನ್ನು ಸಹಿಸಲಾದೆವು. ರಾವಣನು ಋಷಿಗಳನ್ನು, ಯಕ್ಷ ಗಂಧರ್ವರನ್ನು, ಬ್ರಾಹ್ಮಣರನ್ನು ಪೀಡಿಸುತ್ತಿದ್ದಾನೆ. ಇದಲ್ಲದೆ ಸೂರ್ಯ, ಚಂದ್ರ, ವಾಯು, ಸಮುದ್ರ ರಾಜ ಎಲ್ಲರೂ ಅವನಿಗೆ ಹೆದರಬೇಕಾಗಿದೆ. ಆದ್ದರಿಂದ ಲೋಕಕಂಟಕನಾದ ರಾವಣನ ವಧೆಗೆ ತಕ್ಕ ಉಪಾಯವನ್ನು ನೀನೇ ನಿರೂಪಿಸಬೇಕು. ದೇವತೆಗಳ ಪ್ರಾರ್ಥನೆಯನ್ನು ಕೇಳಿ ಬ್ರಹ್ಮನು ರಾವಣನ ವಧೆಯು ಮಾನವರಿಂದಲೇ ಆಗಬೇಕಾಗಿರುವ ರಹಸ್ಯವನ್ನು ತಿಳಿಸಿದನು. ಸಂತುಷ್ಟರಾದ ದೇವತೆಗಳು ಅಲ್ಲಿಗೆ ಶಂಖ, ಚಕ್ರ, ಗದಾಧಾರಿಯಾಗಿ ಗರುಡ ವಾಹನನಾಗಿ ಆಗಮಿಸಿದ ಪರಮ ಪಾರಣೀಕನಾದ ಮಹಾವಿಷ್ಣುವನ್ನು ದರ್ಶನ ಮಾಡಿ ಸ್ತುತಿಸಿದರು. ನಂತರ ರಾವಣನನ್ನು ವಧಿಸಲು ಶ್ರೀ ಮಹಾವಿಷ್ಣುವೇ ಸರಿ ಎಂಬುದಾಗಿ ಹೇಳಿ ಅಯೋಧ್ಯಾಪತಿಯಾದ ದಶರಥನ ಮಡದಿಯರಾದ ಕೌಸಲ್ಯ, ಕೈಕೇಯಿ, ಸುಮಿತ್ರೆಯರಲ್ಲಿ ಜನಿಸುವಂತೆ ಪ್ರಾರ್ಥಿಸಿದರು. ವಿಷ್ಣುವು ಶರಣಾಗತರಾದ ದೇವತೆಗಳಿಗೆ ಹೇಳಿದನು: ದೇವತೆಗಳೇ, ಇನ್ನು ಭಯವನ್ನು ಬಿಡಿರಿ, ನಿಮಗೆ ಕ್ಷೇಮ ಉಂಟಾಗುವುದು. ದೇವ ಋಷಿಗಳಿಗೆ ಭಯವನ್ನುಂಟು ಮಾಡುತ್ತಿರುವ ರಾವಣನನ್ನು ಅವನ ಪುತ್ರ, ಪೌತ್ರ, ಅಮಾತ್ಯ, ಮಂತ್ರಿ ಬಾಂಧವರೊಡನೆ ಸಂಹರಿಸಿ 11,000 ವರ್ಷಗಳು ಮನುಷ್ಯ ಲೋಕದಲ್ಲಿ ಇದ್ದು ಭೂಲೋಕವನ್ನು ಸಂರಕ್ಷಿಸುತ್ತೇನೆ. ಸಂತುಷ್ಟರಾದ ದೇವರ್ಷಿ ಗಂಧರ್ವರು, ಏಕಾದಶ ರುದ್ರರು, ಅಪ್ಸರೆಯರು ಮಹಾವಿಷ್ಣುವನ್ನು ಸ್ತುತಿಸಿ ಭಯಂಕರ ಸ್ವರೂಪನಾದ ರಾವಣನನ್ನು ಬಂಧು ಮಿತ್ರ ಪರಿವಾರಗಳೊಡನೆ ವಧೆ ಮಾಡಿ ದೇವತೆಗಳ ಬಾಧೆಯನ್ನು ಹೋಗಲಾಡಿಸಬೇಕೆಂದು ಪ್ರಾರ್ಥಿಸಿದರು. ಶ್ರೀಮನ್ನಾರಾಯಣನು ದೇವತೆಗಳನ್ನು ರಾವಣನನ್ನು ಕೊಲ್ಲಲು ಉಪಾಯವನ್ನು ಕೇಳಲು ಅವರುಗಳು ಮನುಷ್ಯ ರೂಪದಿಂದ ಅವತರಿಸಿ ರಾವಣನನ್ನು ಕೊಲ್ಲಬೇಕು ಎಂದು ಹೇಳಿದರು. ಅದರಂತೆ ಮಹಾವಿಷ್ಣುವು ಮನುಷ್ಯ ಲೋಕದಲ್ಲಿ ದಶರಥ ರಾಜನ ಮಗನಾಗಿ ಹುಟ್ಟಲು ನಿಶ್ಚಯಿಸಿದನು. ಅದೇ ಸಮಯದಲ್ಲಿ ದಶರಥ ರಾಜನು ಸಂತಾನಾರ್ಥವಾಗಿ ಪುತ್ರ ಕಾಮೇಷ್ಟಿ ಯಾಗವನ್ನು ಮಾಡುತ್ತಿದ್ದನು. ಯಾಗದಲ್ಲಿ ದೇವತೆಗಳು ತಮ್ಮ ತಮ್ಮ ಹವಿರ್ಭಾಗಗಳನ್ನು ಸ್ವೀಕರಿಸಿದರು. ಪೂರ್ಣಾಹುತಿಯೂ ಆಯಿತು. ಯಜ್ಞಕುಂಡದ ಮಧ್ಯಭಾಗದಿಂದ ಕಾಂತಿಯುಳ್ಳ ಮಹಾಪುರುಷನೊಬ್ಬನು ಉದ್ಭವಿಸಿದನು.
ನೀಳವಾದ ಕೇಶರಾಶಿಯುಳ್ಳ ದಿವ್ಯಾಭರಣಗಳನ್ನು ಧರಿಸಿದ್ದ ಸೂರ್ಯನ ತೇಜಸ್ಸಿನಂತಿದ್ದ ಆ ಪುರುಷನು ಚಿನ್ನದಿಂದ ಮಾಡಲ್ಪಟ್ಟಿದ್ದ ಬೆಳ್ಳಿಯ ಮುಚ್ಚಳದಿಂದ ಕೂಡಿದ್ದ ದಿವ್ಯ ಪಾಯಸವಿದ್ದ ಪಾತ್ರೆಯನ್ನು ಹಿಡಿದುಕೊಂಡಿದ್ದನು. ಪ್ರಿಯತಮನು ತನ್ನ ಪ್ರಿಯ ಪತ್ನಿಯನ್ನು ಆಲಿಂಗನ ಮಾಡಿಕೊಳ್ಳುವಂತೆ ಪಾಯಸದ ಕೊಡವನ್ನು ಎರಡು ಕೈಗಳಿಂದಲೂ ತಬ್ಬಿಕೊಂಡಿದ್ದ ಆ ದಿವ್ಯ ಪುರುಷನು ಯಜ್ಞಕುಂಡದಿಂದ ಮೇಲೆದ್ದು ದಶರಥ ಚಕ್ರವರ್ತಿಯನ್ನು ಕುರಿತು, ಮಹಾರಾಜ, ನನ್ನನ್ನು ಪ್ರಜಾಪತಿಯು ಇಲ್ಲಿಗೆ ಕಳುಹಿಸಿರುವನು ಎಂದನು. ದಶರಥ ರಾಜನು ಕೈಮುಗಿದು ಅವನನ್ನು ಸ್ವಾಗತಿಸಿ, ನಿನಗೇನಾಗಬೇಕು, ಅಪ್ಪಣೆಯಾಗಲಿ ಎಂದನು. ಆಗ ಯಜ್ಞಪುರುಷನು, ನಿನ್ನ ಯಾಗವು ಪರಿಪೂರ್ಣವಾಗಿದೆ, ಆದ್ದರಿಂದ ನಿನಗೆ ಈ ದಿವ್ಯ ಪಾಯಸವು ದೊರಕಿರುತ್ತದೆ. ದೇವ ನಿರ್ಮಿತವಾದ ಈ ಪಾಯಸವನ್ನು ನಿನ್ನ ಪತ್ನಿಯರಿಗೆ ಹಂಚಿಕೊಟ್ಟು ಅವರುಗಳು ಅದನ್ನು ಭುಜಿಸುವಂತೆ ಮಾಡು. ನೀನು ಅವರಿಂದ ಪುತ್ರರನ್ನು ಪಡೆಯುವೆ ಎಂದನು. ಪರಮ ಪ್ರೀತನಾದ ದಶರಥನು ಪಾಯಸವಿದ್ದ ಆ ಕೊಡವನ್ನು ತನ್ನ ತಲೆಯ ಮೇಲೆ ಇರಿಸಿಕೊಂಡು ಯಜ್ಞ ಪುರುಷನಿಗೆ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಮಾಡಿದನು. ದಶರಥನ ಯಾಗವನ್ನು ಹೀಗೆ ಸಫಲವಾಗಿ ಸಮಾಪ್ತಿಗೊಳಿಸಿ ಯಜ್ಞಪುರುಷನು ಅಗ್ನಿಕುಂಡದಲ್ಲೇ ಅಂತರ್ಧಾನನಾದನು. ದಶರಥನ ಸಂತೋಷಕ್ಕೆ ಪಾರವೇ ಇಲ್ಲ. ಕಡು ಬಡವನೊಬ್ಬನು ಆಕಸ್ಮಿಕವಾಗಿ ಧನ ಸಿಕ್ಕಿದಾಗ ಪಡುವಷ್ಟು ಸಂತೋಷವನ್ನು ಹೊಂದಿದನು. ನಂತರ ದಶರಥನು ಪಾಯಸದ ಕೊಡವನ್ನು ಅಂತಃಪುರಕ್ಕೆ ತಂದು ತನ್ನ ಮೂವರು ಪತ್ನಿಯರನ್ನು ಕರೆದು ಹಿರಿಯಳಾದ ಕೌಸಲ್ಯೆಗೆ ಪಾಯಸದ ಅರ್ಧ ಭಾಗವನ್ನು ಕೊಟ್ಟನು. ಅರ್ಧವನ್ನು ಪುನಃ ಎರಡು ಭಾಗ ಮಾಡಿ ಅದರಲ್ಲಿ ಒಂದು ಭಾಗವನ್ನು ಸುಮಿತ್ರೆಗೆ ಕೊಟ್ಟನು. ಉಳಿದ ಕಾಲು ಭಾಗವನ್ನು ಪುನಃ ಎರಡು ಭಾಗ ಮಾಡಿ ಒಂದು ಭಾಗವನ್ನು ಕೈಕೇಯಿಗೆ ಕೊಟ್ಟನು. ಪಾಯಸದ ಎಂಟನೆಯ ಒಂದು ಭಾಗವು ಉಳಿಯಿತು. ಕ್ಷಣಕಾಲ ಯೋಚಿಸಿ ಉಳಿದಿದ್ದ ಎಂಟನೆಯ ಒಂದು ಭಾಗವನ್ನು ಸುಮಿತ್ರೆಗೆ ಕೊಟ್ಟನು. ಆ ರಾಣಿಯರು ರಾಜನು ಕೊಟ್ಟ ಪಾಯಸವನ್ನು ಹರ್ಷಭರಿತರಾಗಿ ಭುಜಿಸಿದರು. ಆ ನಂತರ ಸೂರ್ಯನಂತೆ ತೇಜಸ್ಸನ್ನು ಹೊಂದಿ ಗರ್ಭವನ್ನು ಧರಿಸಿದರು. ತನ್ನ ಪತ್ನಿಯರು ಗರ್ಭವತಿಯರಾದರೆಂದು ತಿಳಿದು ದಶರಥನು ಪರಮ ಸಂತುಷ್ಟನಾದನು. ಮಹಾವಿಷ್ಣುವು ದಶರಥನ ಪುತ್ರನಾಗಿ ಅವತರಿಸಲು ನಿಶ್ಚಯಿಸಿದ ಮೇಲೆ ಬ್ರಹ್ಮನು ದೇವತೆಗಳಿಗೆ, ದೇವತೆಗಳೇ, ಶ್ರೀ ಮಹಾವಿಷ್ಣುವು ಭೂಲೋಕದಲ್ಲಿ ಅವತರಿಸುವಾಗ ಅವನ ಸಹಾಯಕ್ಕಾಗಿ ನೀವೆಲ್ಲರೂ ಯೋಗ್ಯರಾದ ಕಾಮರೂಪಿಗಳಾದ ಕೆಲವು ವ್ಯಕ್ತಿಗಳನ್ನು ಸೃಷ್ಟಿಸಿರಿ. ಅವರುಗಳು ಮಾಯಾವಿದ್ಯೆ ತಿಳಿದವರು, ಶೂರರು, ವಾಯುವೇಗ ಉಳ್ಳವರು, ನೀತಿವಂತರು, ಸಾಮ ದಾನ ಭೇದ ದಂಡಗಳೆಂಬ ಉಪಾಯಗಳನ್ನು ತಿಳಿದವರು, ದೀರ್ಘಾಯುಗಳಾಗಿಯೂ ಇರಬೇಕು. ಅಪ್ಸರ ಸ್ತ್ರೀಯರಲ್ಲಿಯೂ ಗಂಧರ್ವ ಸ್ತ್ರೀಯರಲ್ಲೂ ಯಕ್ಷ ಪನ್ನಗ ಕರಡಿ ವಾನರ ಸ್ತ್ರೀಯರಲ್ಲಿಯೂ ನಿಮ್ಮಂತೆ ಪರಾಕ್ರಮರಾಗಿರುವ ವಾನರ ರೂಪಿಗಳಾದ ಮಕ್ಕಳನ್ನು ಸೃಷ್ಟಿಸಿರಿ.
ಜಾಂಬವಂತನೆಂಬ ಶ್ರೇಷ್ಠ ಕರಡಿಯನ್ನು ನಾನು ಆಗಲೇ ಸೃಷ್ಟಿಸಿರುವೆನು. ಹೀಗೆ ಬ್ರಹ್ಮನಿಂದ ಆಜ್ಞಾಪ್ತರಾದ ದೇವತೆಗಳು, ಋಷಿಗಳು, ಸಿದ್ಧರು, ವಿದ್ಯಾಧರರು, ಚಾರಣರು, ವೀರರಾದ ವನಚಾರಿಗಳಾದ ಮಕ್ಕಳನ್ನು ಹುಟ್ಟಿಸಿದರು. ಇಂದ್ರನು ತನ್ನಂತೆ ಕಾಂತಿಯುಳ್ಳ ವಾಲಿಯನ್ನು, ಸೂರ್ಯನು ತನ್ನಂತೆ ಬೆಳಗುವ ಸುಗ್ರೀವನನ್ನು, ಬೃಹಸ್ಪತಿಯು ತಾರನೆಂಬ ಮಹಾವಾನರನನ್ನು, ಅಶ್ವಿನಿ ದೇವತೆಗಳು ಮೈಂದ ದ್ವಿವಿದರೆಂಬ ವಾನರ ಶ್ರೇಷ್ಠರನ್ನು ಸೃಷ್ಟಿಸಿದರು. ವರುಣನು ಸುಷೇಣನನ್ನು, ಪರ್ಜನ್ಯನು ಶರಭನನ್ನು, ವಾಯುದೇವನು ಹನುಮಂತನನ್ನು ಸೃಷ್ಟಿಸಿದರು. ಈ ವಾನರೆಲ್ಲರೂ ಬಲಾಢ್ಯರು, ವೀರರು, ಕಾಮರೂಪಿಗಳು, ಪರ್ವತದಂತೆ ಶರೀರ ಉಳ್ಳವರು ಆಗಿದ್ದರು. ಇದಲ್ಲದೆ ದೇವತೆಗಳು ಮಹಾಬಲಿಷ್ಠರಾದ ಕರಡಿ ಕಪಿಗಳನ್ನು ಸೃಷ್ಟಿಸಿದರು. ಹೀಗೆ 100 ಲಕ್ಷ ಸಂಖ್ಯೆಯ ಮಹಾತ್ಮರಾದ ಕಪಿಯೋಧರು ದೇವಾಂಶದಿಂದ ಹುಟ್ಟಿದರು. ಈ ವಾನರ ಶ್ರೇಷ್ಠರು ಇಂದ್ರನ ಮಗನಾದ ವಾಲಿಯನ್ನು ರಾಜನನ್ನಾಗಿಯೂ, ಸೂರ್ಯಪುತ್ರನಾದ ಸುಗ್ರೀವನನ್ನು ಯುವರಾಜನನ್ನಾಗಿಯೂ, ನಳ, ನೀಲ, ಹನುಮಂತ ಮೊದಲಾದ ನಾಯಕರುಗಳನ್ನು ಮಂತ್ರಿಗಳನ್ನಾಗಿಯೂ, ಇನ್ನೂ ಕೆಲವು ವಾನರ ಶ್ರೇಷ್ಠರನ್ನು ಸೇನಾಧಿಪತಿಗಳನ್ನಾಗಿಯೂ ಮಾಡಿಕೊಂಡು ಕಾಡುಗಳಲ್ಲಿ ಸಂಚರಿಸುತ್ತಾ ವಾಲಿಯಿಂದ ರಕ್ಷಿಸಲ್ಪಡುತ್ತಿದ್ದರು. ಹೀಗೆ ಶ್ರೀರಾಮನ ಸಹಾಯಾರ್ಥವಾಗಿ ಭೂಮಿಯಲ್ಲಿ ಹುಟ್ಟಿದ ವಾನರ ಸೈನಿಕರಿಂದ ಸಮಸ್ತ ಭೂಭಾಗವು ವ್ಯಾಪಿಸಲ್ಪಟ್ಟಿತು. ಅಶ್ವಮೇಧ ಯಾಗವು ಪುತ್ರ ಕಾಮೇಷ್ಟಿಯೂ ಮುಗಿದವು. ದೇವತೆಗಳೆಲ್ಲರೂ ತಮ್ಮ ಸ್ವಸ್ಥಾನಗಳಿಗೆ ತೆರಳಿದರು. ಅವಭೃತ ಸ್ನಾನವನ್ನು ಮಾಡಿ ದಶರಥ ಮಹಾರಾಜನು ಪತ್ನಿಯರು ಮತ್ತು ಇತರ ಪರಿವಾರದೊಂದಿಗೆ ಅಯೋಧ್ಯೆಗೆ ಬಂದು ಬ್ರಾಹ್ಮಣರೊಡನೆ ಅರಮನೆಯನ್ನು ಪ್ರವೇಶಿಸಿದನು. ಋಷ್ಯಶೃಂಗರು ಸಂತೋಷಭರಿತರಾಗಿ ಶಾಂತಾದೇವಿ ಮತ್ತು ರೋಮಪಾದನೊಡನೆ ಅಂಗದೇಶಕ್ಕೆ ಪ್ರಯಾಣ ಮಾಡಿದರು. ದಶರಥನು ಆನಂದದಿಂದ ಮಕ್ಕಳ ಜನನವನ್ನು ನಿರೀಕ್ಷಿಸುತ್ತಾ ಸುಖದಿಂದಿದ್ದನು.